ದೆಹಲಿಯಲ್ಲಿ ರಂಗೇರಿದ ಬಿಜೆಪಿ ಟಿಕೆಟ್ ರಾಜಕೀಯ. ನಾಳೆ ದೆಹಲಿಗೆ ತೆರಳುತ್ತಾ ಇದ್ದಾರೆ ಮಾಜಿ ಸಿಎಂ ಕುಮಾರಸ್ವಾಮಿ. ಬಿಜೆಪಿ ವರಿಷ್ಠರ ಜೊತೆ ಸೀಟು ಹಂಚಿಕೆ ಕುರಿತಂತೆ ಚರ್ಚೆಯನ್ನ ಮಾಡಲಿದ್ದಾರೆ HD Kumaraswamy. Seat ಹಂಚಿಕೆ ವಿಚಾರ ಇನ್ನೂ ಇತ್ಯರ್ಥವಾಗಿಲ್ಲ ರಾಜ್ಯದಲ್ಲಿ. ನಾಳೆ ಬಿಜೆಪಿ ವರಿಷ್ಠರ ಜೊತೆಗೆ ಸೀಟು ಹಂಚಿಕೆ ಕುರಿತಂತೆ ಚರ್ಚೆಯನ್ನ ಮಾಡೋದಕ್ಕೆ HD Kumaraswamy ಅವರು ದೆಹಲಿಗೆ ತೆರಳುತ್ತಾ ಇದ್ದಾರೆ. ಈ ಮೂಲಕವಾಗಿ ದೆಹಲಿಯಲ್ಲಿ ಬಿಜೆಪಿಯ ಟಿಕೆಟ್ ರಾಜಕೀಯ ರಂಗೇರ್ತಾ ಇದೆ. ಅಮಿತ್ ಶಾ, ಜೆಪಿ ನಡ್ಡಾ ಜೊತೆಗೆ HD Kumaraswamy ಅವರ ಫೈನಲ್ ಮಾತುಕತೆ ನಾಳೆ ನಡೆಯುತ್ತೆ. ಇಬ್ಬರು ನಾಯಕರ ಜೊತೆಗೆ ಮಾತುಕತೆ ಬಳಿಕ ಕ್ಷೇತ್ರ ಹಂಚಿಕೆಯನ್ನ ಫೈನಲ್ ಮಾಡಲಾಗುತ್ತೆ. HD Kumaraswamy ಅವರ ಸಮ್ಮುಖದಲ್ಲಿನೇ ದೋಸ್ತಿ ಅಭ್ಯರ್ಥಿಗಳ ಘೋಷಣೆ ಆಗುವ ಸಾಧ್ಯತೆ ಕೂಡ ಇದೆ. ಇದೇ ಕಾರಣಕ್ಕಾಗಿ ಮೊದಲ ಪಟ್ಟಿಯಲ್ಲಿ ರಾಜ್ಯದ ಯಾವೊಬ್ಬ ನಾಯಕರ ಹೆಸರು ಕೂಡ ಘೋಷಣೆ ಆಗಿಲ್ಲ ಇಲ್ಲಿವರೆಗೂ. ಈಗ HD Kumaraswamy ಅವರ ಸಮ್ಮುಖದಲ್ಲಿ ದೋಸ್ತಿ ಅಭ್ಯರ್ಥಿಗಳ ಘೋಷಣೆ ಆಗುವ ಸಾಧ್ಯತೆ ಇದೆ. ಅಮಿತ್ ಶಾ ಅವರು, ಜೆಪಿ ನಡ್ಡಾ ಜೊತೆಗೆ HD Kumaraswamy ನಾಳೆ ಫೈನಲ್ ಮಾತುಕತೆಗೆ ಮುಂದಾಗ್ತಾ ಇದ್ದಾರೆ. ಈ ಸಭೆಯಲ್ಲಿ ಈ ಮಾತುಕತೆ ಬಳಿಕ ಕ್ಷೇತ್ರ ಹಂಚಿಕೆ ಫೈನಲ್ ಆಗುವಂತಹ ಸಾಧ್ಯತೆ ಇದೆ. ಕ್ಷೇತ್ರ ಹಂಚಿಕೆ ವಿಚಾರವಾಗಿ ನಾಳೆ ದೆಹಲಿಗೆ HD Kumaraswamy ಅವರು ಪ್ರವಾಸವನ್ನ ಬೆಳೆಸ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.